ಎಲ್ಲರಿಗೂ ನನ್ನ ನಮಸ್ಕಾರಗಳು. FA-1 Model Question Paper ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 1, ಪ್ರಶ್ನೆ ಪತ್ರಿಕೆ 1, ತರಗತಿ 9ನೇ ತರಗತಿ, ವಿಷಯ ಗಣಿತ. ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನಕ್ಕಾಗಿ ಒಂದು ಪರೀಕ್ಷೆನ ನಾವು ತೆಗೆದುಕೊಳ್ಳಬೇಕಾಗಿರುತ್ತೆ. ಈ ಒಂದು ಜುಲೈ ತಿಂಗಳ ಒಂದು ಮೂರನೇ ವಾರದಲ್ಲಿ ಆ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗಿರುತ್ತೆ. ಹೀಗಾಗಿ ಆ ಪರೀಕ್ಷೆಗಾಗಿ 9ನೇ ತರಗತಿ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೀನಿ. ನಿರಂತರವಾಗಿ ಎಲ್ಲ ಒಂದು ಚಟುವಟಿಕೆಗಳು ಮತ್ತು ಎಲ್ಲ ರೂಪಣಾತ್ಮಕ FA-1, FA-2, FA-3, FA-4ಗೆ ಸಂಬಂಧಪಟ್ಟಿರುವಂತಹ ಚಟುವಟಿಕೆ ಮತ್ತು ಆ ಒಂದು ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮತ್ತು ಆ ವಿಡಿಯೋದ ಜೊತೆಗೆ ಅದೇ ವಿಡಿಯೋದ ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಅನ್ನು ಕೂಡ ನಾನು ಕೊಟ್ಟಿರುತ್ತೇನೆ ಅಂತ ಹೇಳುತ್ತಾ ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸರಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ಬೇಕು. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 1, ಪ್ರಶ್ನೆ ಪತ್ರಿಕೆ 1, ಮಾದರಿ ಪ್ರಶ್ನೆ ಪತ್ರಿಕೆ 1, ಹೊಸ ಪಠ್ಯಕ್ರಮದಂತೆ. ಈಗಾಗಲೇ ಪಠ್ಯಕ್ರಮದಲ್ಲಿ ಬದಲಾವಣೆಯನ್ನು ಮಾಡಿದ್ದಾರಲ್ಲ, ಆ ಬದಲಾವಣೆಯ ಪ್ರಕಾರ ನಾನು ಈ ಒಂದು ಹೊಸ ಪಠ್ಯಕ್ರಮದ ಪ್ರಕಾರ ತೆಗೆದುಕೊಂಡಿದ್ದೇನೆ. ಮತ್ತು ಘಟಕ ಯಾವುದು ಎಂದರೆ ಸಂಖ್ಯಾ ಪದ್ಧತಿ, ಬಹುಪದೋಕ್ತಿಗಳು ಹಾಗೂ ನಿರ್ದೇಶಾಂಕ ರೇಖಾಗಣಿತ. ಈಗಾಗಲೇ ಶೈಕ್ಷಣಿಕ ಮಾರ್ಗದರ್ಶಿ ಪುಸ್ತಕದಲ್ಲಿ ಈಗಾಗಲೇ ವಾರ್ಷಿಕ ಪಠ್ಯ ವಿಭಜನೆಯನ್ನು 9ನೇ ತರಗತಿ ಎಲ್ಲ ವಿಷಯಗಳ ವಾರ್ಷಿಕ ಪಠ್ಯ ವಿಭಜನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಜೂನ್ನಲ್ಲಿ ಸಂಖ್ಯಾ ಪದ್ಧತಿ, ಜುಲೈನಲ್ಲಿ ಬಹುಪದೋಕ್ತಿಗಳು ಮತ್ತು ನಿರ್ದೇಶಾಂಕ ರೇಖಾಗಣಿತಗಳನ್ನು ಕೊಟ್ಟಿರುವ ಪ್ರಯುಕ್ತವಾಗಿ ಜುಲೈ 3ನೇ ವಾರದಲ್ಲಿ ಈ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕಾಗಿರುವ ಪ್ರಯುಕ್ತವಾಗಿ ಆ ಮೂರು ಘಟಕಗಳನ್ನ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯಲ್ಲಿ ಅದನ್ನ ಗಣನೆಗೆ ತೆಗೆದುಕೊಳ್ಳಲಾಗಿದೆ. ಈಗ ವಿಷಯ ಗಣಿತ, ತರಗತಿ 9ನೇ, ಸಮಯ 45 ನಿಮಿಷ, ಅಂಕಗಳು 20. ಒಂದನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಪೂರ್ಣ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ ಯಾವುದು ಅಂತ ಕೇಳಿದ್ದಾರೆ. ಅದು ಪೂರ್ಣ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ Z, I, N ಮತ್ತು W ಅನ್ನುವಂಥದ್ದು. ಸರಿಯಾದ ಉತ್ತರವನ್ನು ಇಲ್ಲಿ ಆಯ್ಕೆ ಮಾಡಿ ಬರೆಯುವಂಥದ್ದು ಅದು ಡಿ ಉತ್ತರ ಅನ್ನುವಂಥದ್ದು. ಎರಡನೇ ಪ್ರಶ್ನೆಗೆ 3x² - 8x + 7 ಈ ಬಹುಪದೋಕ್ತಿಯಲ್ಲಿ x² ನ ಸಹಗುಣಕ, ಇಲ್ಲಿ x² ನ ಸಹಗುಣಕ ಎಷ್ಟಿದೆ? 3 ಇದೆ. ಹೀಗಾಗಿ ಸರಿಯಾದ ಉತ್ತರ ಯಾವುದಿಲ್ಲಿ? ಸಿ ಇದು ಸರಿಯಾದಂತಹ ಉತ್ತರ ಅಂತ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಕೂಡ 2 ಅಂಕಗಳು, ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕ, ಒಟ್ಟು 2 ಅಂಕಗಳು. -2 4 ಈ ಬಿಂದು ಯಾವ ಚತುರ್ಥಕ ಭಾಗದಲ್ಲಿ ಬರುತ್ತದೆ ಅಂತ ಕೇಳಿದ್ದಾರೆ. ಈ ರೀತಿ ನಾವು ಇದು ಮೊದಲನೇ ಚತುರ್ಥಕ, ಇದು ಎರಡನೇ ಚತುರ್ಥಕ, ಇದು ಮೂರನೇ ಚತುರ್ಥಕ, ಕೆಳಗಡೆ ಇರ್ತಕ್ಕಂಥದ್ದು ಇದು ಮೂರನೇ ಚತುರ್ಥಕ, ಇದು ನಾಲ್ಕನೇ ಚತುರ್ಥಕ ಅಂತ ಕರಿತೀವಿ. ಇದರಲ್ಲಿ ಇವೆರಡೂ ಏನಾಗಿರ್ತವೆ? ಪ್ಲಸ್ ಆಗಿರುತ್ತವೆ. ಇವೆರಡೂ ಚಿಹ್ನೆಗಳು ಪ್ಲಸ್ ಬೆಲೆಗಳನ್ನು ಹೊಂದಿರುತ್ತವೆ, ಇವೆರಡು ಮೈನಸ್ ಬೆಲೆಗಳನ್ನು ಹೊಂದಿರುತ್ತವೆ. ಇಲ್ಲಿ ಮೈನಸ್ಸು, ಇಲ್ಲಿ ಪ್ಲಸ್ ಇರ್ತಕ್ಕಂಥದ್ದು ಯಾವುದು? ಎರಡನೇ ಚತುರ್ಥಕದಲ್ಲಿ ಬರುವಂಥದ್ದು. ಹಾಗಾಗಿ ನಮಗಿರ್ತಕ್ಕಂಥದ್ದು -2 4, ಮೈನಸ್ ಮತ್ತು ಪ್ಲಸ್ ಬರ್ತಕ್ಕಂಥದ್ದು ಇದು ಎರಡನೇ ಚತುರ್ಥಕದಲ್ಲಿ ಬರುತ್ತೆ ಅನ್ನುವಂತಹ ಉತ್ತರ.
ಈಗ ನೆಕ್ಸ್ಟ್ ಮುಂದಿನ ಮೂಲ ಬಿಂದುವಿನ ನಿರ್ದೇಶಾಂಕ ಯಾವುದು ಅಂತ ಕೇಳಿದರೆ ಅದು 0 ಮತ್ತು 0 ಅನ್ನುವಂತಹ ಉತ್ತರ. ಈಗ 2 ಅಂಕದ ಪ್ರಶ್ನೆಗಳು, ಪ್ರಶ್ನೆ 3 ಇದ್ದಿರುತ್ತವೆ. ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳು, ಒಟ್ಟು ಅಂಕಗಳು ಎಷ್ಟಿಲ್ಲಿ 6 ಅನ್ನುವಂಥದ್ದು. ಐದನೇ ಪ್ರಶ್ನೆಯನ್ನು ನೋಡೋಣ. 3 ಮತ್ತು 4ರ ನಡುವಿನ 3 ಅಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ ಅಂತ. ಯಾವುದೇ ಎರಡು ಸಂಖ್ಯೆಗಳ ನಡುವೆ ಅಪರಿಮಿತವಾದಂತಹ ಅಭಾಗಲಬ್ಧ ಸಂಖ್ಯೆಗಳು ಇರುತ್ತವೆ, ಆದರೆ ಇಲ್ಲಿ 3 ಮಾತ್ರ ಅಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ ಅನ್ನುವಂಥ ಪ್ರಶ್ನೆ ಇದೆ. ಇನ್ನು ಆರನೇ ಪ್ರಶ್ನೆ, 12x² - 7x + 1 ಅನ್ನು ಅಪವರ್ತಿಸಿ ಅಂತ, ಅಪವರ್ತನ ಮಾಡ್ತಕ್ಕಂಥದ್ದು. ಇನ್ನು ಏಳನೇ ಪ್ರಶ್ನೆ, A 3 -4 -3 -5 Cartesian ಸಮತಲದ ಮೇಲೆ ಈ ಬಿಂದುಗಳನ್ನು ಗುರುತಿಸಿ. ಅಂದ್ರೆ ಈ ಒಂದು ಗ್ರಾಫ್ ಅನ್ನೇ ಏನು ಹಾಕಿರ್ತೀವಿ, ಇದರಲ್ಲಿ ಆ 3 ಮತ್ತು -4 ಎ ಬಿಂದು ಮತ್ತು ಬಿ ಬಿಂದುಗಳು, ಇದು ಬಿ ಬಿಂದು ಆಗಬೇಕು. ಎ ಮತ್ತು ಬಿ ಬಿಂದುಗಳನ್ನ ಈ ಒಂದು ಸಮತಲದ ಮೇಲೆ ಬಿಂದುಗಳನ್ನ ಗುರುತಿಸುವಂತದನ್ನ ಮಾಡ್ತಕ್ಕಂಥದ್ದು. ಇನ್ನ ನಾಲ್ಕನೇ ಪ್ರಶ್ನೆ, 3 ಅಂಕದ ಪ್ರಶ್ನೆಗಳು, 3 ಅಂಕ 2 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳಲ್ಲಿ ಎಷ್ಟು? 6. ಎಂಟನೇ ಪ್ರಶ್ನೆ, 3x + 4 into 3x - 5 ಸೂಕ್ತ ನಿತ್ಯ ಸಮೀಕರಣ ಉಪಯೋಗಿಸಿ ಗುಣಲಬ್ಧವನ್ನು ಕಂಡುಹಿಡ್ರಿ. ಇದಕ್ಕೆ ಸೂಕ್ತ ಯಾವುದು ಅಂದ್ರೆ x plus a into x plus a into x plus b ಅನ್ನುವಂತಹ ಸೂತ್ರವನ್ನು ತೆಗೆದುಕೊಂಡು ಇದರ ಗುಣಲಬ್ಧವನ್ನ ನಾವು ಕಂಡುಹಿಡಿಯುವಂತ ಇದು ಸೂಕ್ತವಾದಂತಹ ಒಂದು ನಿತ್ಯ ಸಮೀಕರಣ. ಇದು ಒಂಬತ್ತನೇ ಪ್ರಶ್ನೆ, 1.27 ಮೇಲ್ಗಡೆ ಬಾರ್ ಇದೆ ನೋಡಿ, 27 ಬಾರ್ ಇದೆ, ಹಾಗಾದ್ರೆ 27 27 ಅಂತ ರಿಪೀಟ್ ಆಗ್ತಾ ಇದೆ ಅಂತ. ಇದನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ, P Q belongs to Z, Q is not equal to 0 ಅಂತಕ್ಕಂಥದ್ದಿಲ್ಲ. ಹಾಗಾಗಿ ಇದನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಪ್ರಶ್ನೆ, 3 ಅಂಕದ ಪ್ರಶ್ನೆ. ಇನ್ನು ಕೊನೆಯ ಪ್ರಶ್ನೆ ಐದನೇ ಪ್ರಶ್ನೆ, 4 ಅಂಕದ ಪ್ರಶ್ನೆ. ಒಂದು ಪ್ರಶ್ನೆ 4 ಅಂಕಗಳು, ಇಲ್ಲಿ 2 ಪ್ರಶ್ನೆಗಳನ್ನು ತೆಗೆದುಕೊಳ್ಳಲಾಗಿದೆ. ಎ ಪ್ರಶ್ನೆ 1 divided by √7 plus √2, B ಪ್ರಶ್ನೆ 1 divided by √7 minus √6 ಅನ್ನು ಕೆಳಗಿನವುಗಳು ಛೇದವನ್ನು ಅಕರಣೀಕರಿಸಿ ಇದನ್ನು ಸುಲಭ ರೂಪಕ್ಕೆ ತನ್ನಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ. ಆ ವಿಡಿಯೋಗಳು ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಈ ವಿಡಿಯೋ ಕಂಟಿನ್ಯೂ ಆಗಿ ನಾನು ಮಾಡಿರುವಂಥ ವಿಡಿಯೋಗಳನ್ನು ತಮಗೆ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತು ಅಂದರೆ ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ದಯವಿಟ್ಟು ಕ್ಲಿಕ್ ಮಾಡಿ. ನಾನು ಮಾಡಿರುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಅನ್ನು ತಮಗೆ ತಲುಪುತ್ತೆ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.